Hi friends, welcome back to life moments. ಎನ್ನ ಇನಿತ ವೀಡಿಯೋಡು bendekaay pulimunchi ಎಂಚ ಮನ್ಪುನ್ ತೂಕ ಬಲೆ. ಸುರೂಕು ಮೂಲು ಗ್ರೈಂಡ್ ಮನ್ಪೆರೆ ದಾದ ಪೂರ ಬೋಡುಂದು ತೂಕ. ಮೂಲು ಪುಲಿ, ದಾಸೆಂಬಿ, ಬೊಳ್ಳುಳ್ಳಿ ಬುಡ್ದು ಬಾಕಿದ ಪೂರ ಪೊತ್ತುದಿನ. ಇತ್ತೆ ಒಂಜಿ ಎಲ್ಯ ಪುಲಿ, ಒಂಜಿ ನಾಲ್ ಕುದ್ಯ ಮುಂಚಿ, ಒಂಜಿ ಪದಿನೈನ್ ಉದ್ದ ಮುಂಚಿ, ಒಂಜಿ ಸ್ಪೂನ್ ದಾತ್ ಜೀರಿಗೆ, ಒಂಜಿ ಕಾಲು ಸ್ಪೂನ್ ದಾತ್ ದಾಸೆಂಬಿ, ಪಜ್ಜಿ ದಾಸೆಂಬಿ, ಒಂಜಿ ಅರ್ಧ ನೀರುಳ್ಳಿ, ಒಂಜಿ ರಡ್ಡ್ ಸ್ಪೂನ್ ಕೊತ್ತಂಬರಿ, ಬೊಕ ಒಂಜಿ ನಾಲ್ ಬೊಳ್ಳುಳ್ಳಿ. ಈತೆ ನಮ ಮಿಕ್ಸಿ ಜಾರ್ ಪಾಡ್ದ್ ಗ್ರೈಂಡ್ ಮಂತ್ ಕನಕ. ಇತ್ತೆ ಗ್ರೈಂಡ್ ಮಂದಾಂಡ್. ಗ್ರೈ ಗ್ರೈಂಡ್ ಮಂತಿನ ಮಸಾಲ ಇಂಚ ಬರ್ಪುಂಡು ತೂಲೆ. ಇಂಚ ಈತ್ ಕೆಂಪಾಪುಂಡು ಗ್ರೈಂಡ್ ಮಂತಿನ ಮಸಾಲ. ಇತ್ತೆ ನಮ ಒಂಜಿ ಬಿಸಲೆಗ್ ಒಂಚೂರು ಎಣ್ಣೆ ಪಾಡ್ದು ಒಗ್ಗರ್ಣೆಗ್ ದಾದ ಪೂರ ಬೋಡು ಪಾಡುಗ. ಒಂತೆ ಎಣ್ಣೆ, ಐಕ್ ದಾಸೆಂಬಿ, ಎಣ್ಣೆ ಕಾಯಿ ಬೊಕ್ಕ ಒಂತೆ ದಾಸೆಂಬಿ ಟಪ ಟಪ ಪಂಡಿ ಆಯಿ ಬೊಕ್ಕ ಐಕ್ ಒಂತೆ ಬೇಸೊಪ್ಪು, ಒಂತೆ ಬೇಸೊಪ್ಪು ಪಾಡಿ ಆಯಿ ಬೊಕ್ಕ ಒಂಜಿ ಕಟ್ ಮಂದಿತ್ತಿನ ನೀರುಳ್ಳಿ ಉಂದೆನ್ ಎಡ್ಡೆ ಫ್ರೈ ಮನ್ಪೊಡು. ಒಂತೆ ಕಲರ್ ಚೇಂಜ್ ಆಪುನಡೆ ಮುಟ ಫ್ರೈ ಮಂತುಂಡ ಯಾವು. ನಿಕುಲ್ಲ ಇಂಚ ಮಂತ್ ತೂಲೆ, ಟೇಸ್ಟ್ಲ ಎಡ್ಡೆ ಬರ್ಪುಂಡು. ಇತ್ತೆ ಕಲರ್ ಚೇಂಜ್ ಆಂಡ್ ನೆಕ್ಕ್ ಇತ್ತೆ ಗ್ರೈಂಡ್ ಮಂತಿನ ಅರೆಪುನ್ ಪಾಡ್ಗ. ಬೊಕ್ಕ ಏತ್ ಬೋಡಾತ್ ತೂದು ನೀರು ಪಾಡ್ಗ. ನೆಟ್ಟ್ ಬೆಂಡೆಕಾಯಿ ಬೇಯರೆ ಉಂಡು, ಸೊ ಅಂಚ ಒಂತೆ ನೀರು ದೀಂಡನೆ ಎಡ್ಡೆ. ಚೂರು ದಪ್ಪ ಉಂಡು ಅಂಚ ಪಿರ ಒಂತೆ ನೀರು ಪಾಡ್ಗ. ಇತ್ತೆ ನೆಕ್ಕ್ ಏತ್ ಉಪ್ಪು ಬೋಡಾತ್ ಉಪ್ಪು ಪಾಡ್ದ್ ಒಂಜಿ ಕೊದಿ ಬನ್ನೆಟ ದೀಕ. ಇತ್ತೆನೆ ಬೆಂಡೆಕಾಯಿ ಪಾಡ್ಂಡ ಬೆಂಡೆಕಾಯಿ ನೂಳಿ ನೂಳಿ ಆಪುಂಡು. ಸೊ ಒಂಜಿ ಕೊದಿ ಬನ್ನೆಟ ದೀಪುನು. ತೂಲೆ ಒಂಜಿ ಕೊದಿ ಬತ್ತುಂಡು. ಇತ್ತೆ ನೆಕ್ಕ್ ಕಟ್ ಮಂತ್ ದೀತಿನ ಬೆಂಡೆಕಾಯಿನ್ ಪಾಡುಗ. ಉಂದೆನ್ ಎಡ್ಡೆ ಮಿಕ್ಸ್ ಮಂತುದು ಒಂಜಿ ಇರುವ ನಿಮಿಷ ನೆನ್ ಬೇಯರೆ ದೀಕ.
ಇತ್ತೆ ಯಾನ್ ಮುಚ್ಚಿದ್ ಒಂಜಿ ಇರುವ ನಿಮಿಷ ಬೇಯ್ಯರೆ ದೀಪೆ. ತೂಲೆ ಎಡ್ಡೆ ಕೊದ್ಯೊಂದುಂಡು. ಇರುವ ನಿಮಿಷ ಆಂಡ್ ಉಂದು ಬೇಯ್ತುಂಡು. ತೋಪಾವೆ ತೂಲೆ. ತೂಲೆ ಬೇಯೊಂದು ಬತ್ತುಂಡು, ಬೇಯ್ತುಂಡು ಉಂದು. ಇತ್ತೆ ಗ್ಯಾಸ್ ಆಫ್ ಮಂತುದು ಒಂಜಿ ಪತ್ತ್ ನಿಮಿಷ ಉಂದೆನ್ ಇಂಚನೆ ಬುಡ್ಕ. ಇತ್ತೆ ಯಾನ್ ಮುಚ್ಚಿದ್ ಪತ್ತ್ ನಿಮಿಷ ಇಂಚನೆ ದೀಪೆ. ಪತ್ತ್ ನಿಮಿಷ ಆಯಿ ಬೊಕ್ಕ ನಿಕ್ಲೆಗ್ ತೋಜಿಪಾವೆ ತೂಲೆ. ತೂಲೆ ಇಂಚ ದಪ್ಪ ಆತುಂಡು. ಇತ್ತೆ ಉಂದೆನ್ ಸರ್ವ್ ಮನ್ಪುಗ. ಏರೆಗ್ ಪೂರ bendekaay pulimunchi ಇಷ್ಟ ಆಂಡ್ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ. ನನತ ಹೆಚ್ಚಿನ ರೆಸಿಪಿಗೆ ಎನ್ನ ಚಾನಲ್ ವಿಸಿಟ್ ಮನ್ಪುಲೆ. Thank you.